ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರ ಪ್ರವಚನಾಸಕ್ತಾನ್ ಇಲಮಿಲಾರ್ಯಾನ್ ಗುರುನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪದಿಯಾನ್ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥ ಮಾಲಿಕ ಗದ್ಯ ರೂಪವಾಗಿದೆ. ನೂರೆಂಬತ್ತು ಗದ್ಯಗಳು ಭಗವಂತನ ಗುಣಗಳನ್ನು ತಿಳಿಸತಕ್ಕಂಥ ಶಾಸ್ತ್ರ ಪ್ರಮೇಯವಾಗಿದೆ. ಎಂಬತ್ತೊಂದನೆಯ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಭಗವಂತನ ತಿಳಿಯಲು ಒಂದು ಆಧಾರ ಯಾವುದು ಅಂದರೆ ಪುರಾಣ. ಪುರಾಣ ಎಂಬುದು ಸಕಲರಿಗೂ ಲಭ್ಯವಾಗುವಂತಹದ್ದು. ಆದ್ದರಿಂದಲೇ ಶ್ರೀ ಪುರಂದರದಾಸರು ಸಕಲ ಸಜ್ಜನರು ಎಲ್ಲಿದ್ದರೂ ಸಹ ಅವರಿಗೆ ಲಭ್ಯವಾಗಬೇಕು ಅಂತಹ ಟೂಲ್, ಅಂತಹ ಮಾಧ್ಯಮ, ಅಂತಹ ಪ್ಲಾಟ್ಫಾರ್ಮ್ ಅಂದರೆ ಯಾವುದಪ್ಪ ಅಂದರೆ ಪುರಾಣ. ಆದ್ದರಿಂದ ಪುರಾಣ ಪುರುಷೋತ್ತಮ, ಭಗವಂತನ ತಿಳಿಯಲು ಪುರಾಣದಿಂದ ತಿಳಿದುಕೊಳ್ಳಿ ಎಂದು ಹೇಳಿದ್ದಾರೆ. ಪುರಾಣ ಅನ್ನುವುದಕ್ಕೆ ನೂರ ಒಂದು ಅರ್ಥವನ್ನು ಸಹ ಹೇಳಬಹುದು, ಸಾವಿರ ಅರ್ಥವನ್ನು ಹೇಳಬಹುದು, ಹತ್ತು ಸಾವಿರ ಅರ್ಥವನ್ನು ಹೇಳಬಹುದು. ಪುರಾಣ ಕೇವಲ ಶಬ್ದ, ಒಂದು ಘಟನೆಯಲ್ಲ, ಒಂದು ಶಬ್ದವಲ್ಲ. ಭಗವಂತನ ಗುಣ ಅಷ್ಟೇ ಅಲ್ಲ, ಇದೆಲ್ಲವನ್ನೂ ಸೇರಿಕೊಂಡಿರ್ತಕ್ಕಂಥ ಮಹತ್ವದ ಸಂಪುಟ ನಮ್ಮ ಪುರಾಣ. ನಾಲ್ಕು ಲಕ್ಷ ಶ್ಲೋಕಗಳಿಂದ ತುಂಬಿದ್ದರಿಂದ ಪ್ರತಿಯೊಂದು ಶ್ಲೋಕವೂ ಅನುಷ್ಟುಪ್ ಛಂದದಿಂದ ಅಕ್ಷರದಿಂದ ಕೂಡಿರುವಾಗ ಮೂವತ್ತಾರು ಅಕ್ಷರ ದ್ವಿತ್ವವನ್ನು ಎಪ್ಪತ್ತೆರಡು ಅಕ್ಷರವನ್ನು ಮಾಡಿದಾಗ ಪ್ರತಿ ಅಕ್ಷರ ರೇಖ ಪ್ರತಿಯೊಂದೂ ಸಹ ಭಗವಂತನನ್ನೇ ತಿಳಿಸಿಕೊಡುವಂತಾಗಿದೆ. ಆದ್ದರಿಂದ ಪುರಾಣ ಪುರುಷೋತ್ತಮ ಎಂದು ಹೇಳಿದ್ದರಿಂದಲೇ ಸಕಲ ಶಾಸ್ತ್ರ ಪ್ರಮೇಯವನ್ನೇ ತಿಳಿಸಿಕೊಟ್ಟಂತಾಯಿತು. ಇದನ್ನು ಶ್ರೀ ಪುರಂದರದಾಸರು ಎಂಬತ್ತೊಂದನೆಯ ಮಧ್ಯದಲ್ಲಿ ಇಟ್ಟಿರುವುದರಿಂದ ಮೊದಲಿನಿಂದಲೂ ತಿಳಿಯಿರಿ, ಕೊನೆಯ ತನಕ ತಿಳಿಯಿರಿ ಎಂದು ತಿಳಿಸಿದ್ದಾರೆ. ನಾವು ಸಾಧಕ ಜೀವರು, ನಾವು ಮಧ್ಯದಲ್ಲಿದ್ದೇವೆ. ನಮ್ಮ ಹಿಂದೆ ಅದೆಷ್ಟು ಜನ್ಮವಾಗಿದೆಯೋ ಭಗವಂತನಿಗೆ ಗೊತ್ತು, ಮುಂದೆ ಎಷ್ಟು ಜನ್ಮವಾಗುತ್ತದೋ ಭಗವಂತನಿಗೆ ಗೊತ್ತು. ಅಸೃಜ್ಯಾವಸ್ಥೆಯಲ್ಲಿರ್ತಕ್ಕಂಥ ಜೀವನ ವ್ಯವಸ್ಥೆ ನಮಗೆ ತಿಳಿದಿಲ್ಲ. ಆ ಅವಸ್ಥೆಯನ್ನು ದಾಟಿಕೊಂಡು ಈಗ ಸೃಜ್ಯಾವಸ್ಥೆಯಲ್ಲಿ, ಸಂಸಾರಾವಸ್ಥೆಯಲ್ಲಿ ಬಂದಿದ್ದೇವೆ. ಸಾಧನದಲ್ಲಿ ನಾವು ಪ್ರವೇಶ ಮಾಡಿದ್ದೇವೆ. ಮುಂದೆ ಮೋಕ್ಷದಲ್ಲಿ ನಿರಂತರವಾಗಿ ಇರುತ್ತೇವೆ. ಆದ್ದರಿಂದ ನಾವು ಪುರಾಣ ಅಂದರೆ ಏನರ್ಥ ಅಂದರೆ ಇದು ಮಧ್ಯವರ್ತಿ ಪ್ಲಾಟ್ಫಾರ್ಮ್. ಇದು ಉಭಯಕ್ಕೂ ಸಾಧನವಾಗಿದೆ. ಹಿಂದೆ ಮಾಡಿದ ಕರ್ಮಗಳಿಗೆ ಈ ಸಂಸಾರ, ಇಲ್ಲಿ ಮಾಡುವ ಸಾಧನಗಳಿಂದ ಮೋಕ್ಷ. ಆದ್ದರಿಂದ ಪುರಾಣ ಎಂಬುದು ಪ್ರಸ್ತುತ ಸಂಸಾರಕ್ಕೆ ನಾವು ಹಚ್ಚಿಕೊಳ್ಳಬಹುದಾಗಿದೆ. ಸಂಸಾರದಲ್ಲಿ ಭಗವಂತನ ನಾಮಧೇಯ, ಭಗವಂತನ ಆಶ್ರಯ, ಭಗವಂತನನ್ನು ಹೇಗೆ ಕೊಂಡಾಡಬೇಕು ಎಂಬುದನ್ನು ತಿಳಿಸಲಿಕ್ಕೋಸ್ಕರವಾಗಿ ಸಂಸಾರವೆಂಬ ಈ ಚದುರಂಗ ಅಥವಾ ಈ ಪ್ಲಾಟ್ಫಾರ್ಮ್ ನಮಗೆ ಸಿದ್ಧವಾಗಿ ಭಗವಂತ ಕೊಟ್ಟಿದ್ದಾನೆ. ಅದಕ್ಕೂ ಮುಂಚಿತವಾಗಿ ಪುರಾಣ ಅಂದರೆ ನಮ್ಮ ಈ ಶರೀರ. ಏಕೆಂದರೆ ಜೀವ ನಿಂತಿರತಕ್ಕಂಥದ್ದು ಯಾವುದು? ಈ ಯಂತ್ರದೊಳಗೆ ಬಂಧಿಸಿ ಇಟ್ಟಿದ್ದಾನೆ. ಈ ಯಂತ್ರವೇ ಒಂದು ಲೋಕ, ಈ ಲೋಕವೇ ಶರೀರ. ಆದ್ದರಿಂದ ನಾವು ಸೂಕ್ಷ್ಮವಾಗಿ ತಿಳಿದಾಗ ಇಡೀ ಬ್ರಹ್ಮಾಂಡವೇ ಈ ಪಿಂಡಾಂಡ. ಪಿಂಡಾಂಡದೊಳಗಿರತಕ್ಕಂಥ ಭಗವಂತ ನಮ್ಮ ಬಿಂಬರೂಪಿ, ಅವನು ಹರಿ ಅಂತ ನಾವು ಕರೀಬೇಕು. ಏಕೆಂದರೆ ಈ ಪಿಂಡಾಂಡವನ್ನು ಹರಿದು ಬ್ರಹ್ಮಾಂಡದ ಆಚೆಗೆ ಇರತಕ್ಕಂಥ ಭಗವಂತನ ಸೇರಬೇಕು ಎಂಬುದೇ ತಾತ್ಪರ್ಯ. ಆದ್ದರಿಂದ ಪುರಾಣ ಪುರುಷೋತ್ತಮ ಎಂದು ತಿಳಿಸಿದ್ದಾರೆ. ನಾವು ಪುರಾಣ ವಚನಗಳನ್ನು ವೀಕ್ಷಿಸುತ್ತಿದ್ದೆವು. ಪ್ರಸ್ತುತ ಬ್ರಹ್ಮಾಂಡ ಪುರಾಣದಲ್ಲಿ ಮುಂದಿನ ವಾಕ್ಯ, ಭಗವತ್ಪಾದ ನೌಕಾಯ ನೇಯಂ ನೌಕೋಪಮ ಭವೇತ್ ತಯಾ ತೀರ್ತ್ವಾಂತು ತ್ವಾಮೇವ ಪ್ರಾಪ್ಯ ತಿಷ್ಠತಿ ತತ್ರ ಯತ್. ಭಗವಂತ ಪಾದವೇ ನಮಗೆ ನೌಕಾ ರೂಪದಲ್ಲಿದೆ. ಭಗವಂತನ ಪಾದವೇ ಇಲ್ಲಿ ಪುರಾಣ ಎಂಬುದು ಎಂಬತಕ್ಕಂಥದ್ದಾಗಿದೆ. ಆ ನೌಕೆಯಲ್ಲಿ ನಾವು ಕುಳಿತುಕೊಂಡಾಗ ನಾವು ಕ್ಷೇಮವಾಗಿ ತಲುಪಬೇಕಾದಂಥ ಜಾಗವನ್ನು ಸೇರುತ್ತೇವೆ. ಭಗವತ್ ಪಾದನೌಕಾಯ ನೇಯಂ ನೌಕೋಪಮ ಭವೇತ್ ತಯಾ ತೀರ್ತ್ವ ತು ತ್ವಾಮೇವ ಪ್ರಾಪ್ಯ ತಿಷ್ಠತಿ ತತ್ರ ಯತ್. ಈ ನೌಕೆ ಎಂಬತಕ್ಕಂಥದ್ದು ಸಂಸಾರಾಣವ ಮಹತ್ ದೊಡ್ಡ ಸಾಗರವನ್ನು ದಾಟುವುದಕ್ಕೆ ಮಾತ್ರ ನೌಕೆಯನ್ನು ಉಪಯೋಗಿಸುವಂಥದ್ದಲ್ಲ. ಇದು ನಮ್ಮೊಡನೆ ಇರತಕ್ಕಂಥ ನೌಕೆ.
ಆ ನೌಕೆ ಹಿಂದೆಯೂ ಇತ್ತು, ಇಂದೂ ಇದೆ, ನಾಳೆಯೂ ಇರುತ್ತದೆ. ಭಗವದ್ ಆದ್ದರಿಂದ ಭಗವತ್ಪಾದ ನೌಕೆಯ, ಇದಕ್ಕೆ ಭಗವತ್ಪಾದ ನೌ ಪಾದವೇ ಇಲ್ಲಿ ನೌಕೆಯಾಗಿದೆ. ಹಾಗಾದರೆ ಯಾವುದದು ಭಗವತ್ಪಾದ ನೌಕ ಅಂದರೆ, ಭಗವತ್ಪಾದ ನೌಕ ಎಂಬತಕ್ಕಂಥದ್ದು ಅಧಿಕರಣ ರೂಪವಾಗಿ ನಾವು ತಿಳಿದರೆ ಈ ಶರೀರವನ್ನೇ ನಾವು ತಿಳಿಯಬಹುದು, ಈ ಬ್ರಹ್ಮಾಂಡವನ್ನೇ ತಿಳಿಯಬಹುದು, ಅಥವಾ ಸಣ್ಣ ನೌಕೆಯನ್ನು ತಿಳಿಯಬಹುದು. ಆದರೆ ವಸ್ತುಸ್ಥಿತಿಯಲ್ಲಿ ಭಗವತ್ ಪದವೇ ನೌಕ, ಭಗವದ್ ನಾಮಸ್ಮರಣೆ. ಭಗವತ್ ನಾಮಸ್ಮರಣೆ ಯಾವಾಗ ನಾವು ಮಾಡಬೇಕು, ಮಾಡಬಾರದು, ಯಾವುದಕ್ಕೆ ಮಾಡಬಾರದು ಎಂಬತಕ್ಕಂಥ ನಿಷೇಧವೇ ಇಲ್ಲ. ಸದಾಕಾಲ ವಿದ್ಯುಕ್ತವಾಗಿ ಭಗವಂತನ ಆರಾಧನೆ ಮಾಡುವುದಕ್ಕೆ ಸಕಲ ಸಜ್ಜನರಿಗೆ ಅವಕಾಶ ಉಂಟು, ಮಾಡಲೇಬೇಕು. ಎಂಥ ಅವಸ್ಥೆಯಲ್ಲಿ ಮಾಡಬೇಕು ಎಂಬುದಕ್ಕೋಸ್ಕರಾಗಿ ಶ್ರೀಮಧ್ವಾಚಾರ್ಯರು ಇದನ್ನು ಮಹಾಭಾರತದ ಭಾಗವತದ ಹತ್ತನೇ ಸ್ಕಂದದ ಮೂರನೇ ಅಧ್ಯಾಯದ ಮೂವತ್ತೊಂದನೇ ಶ್ಲೋಕಕ್ಕೆ ಇದನ್ನು ಉದಾಹರಿಸಿದ್ದಾರೆ. ಹತ್ತನೇ ಸ್ಕಂದದ ಮೂರನೇ ಅಧ್ಯಾಯ, ಅದಕ್ಕೆ ಹೆಸರು ಗರ್ಭಸ್ತುತಿ ಅಂತ ಹೆಸರು. ನೋಡಿ, ಭಗವದ್ ನೌಕೆ ಎಂಬತಕ್ಕಂಥದ್ದನ್ನು ತಿಳಿಯೋದಕ್ಕೆ ಗರ್ಭಸ್ತುತಿಯನ್ನು ಉದಾಹರಣೆ ಕೊಟ್ಟಿದ್ದಾರೆ. ಗರ್ಭಸ್ತುತಿ ಎಂಬುದು ಕೃಷ್ಣಾವತಾರವಾದಾಗ ಬ್ರಹ್ಮ ದೇವತೆಗಳು ಬಂದು ಹೇಗೆ ಪ್ರಾರ್ಥನೆ ಮಾಡಿದ್ದರು ಎಂಬ ಪ್ರಸಂಗ ಬರುತ್ತೆ. ಈ ಮಧ್ಯದಲ್ಲಿ ಬ್ರಹ್ಮಪುರಾಣದ ಈ ವಾಕ್ಯ ಭಗವತ್ಪಾದ ನೌಕಾಯ ಅಂತ ಹೇಳಿದ್ದಾರೆ. ಇದು ಗರ್ಭಸ್ತುತಿ ಭಗವಂತನ ಗರ್ಭಸ್ತುತಿಯೂ ಹೌದು, ಇದು ನಮ್ಮೆಲ್ಲರ ಗರ್ಭಸ್ತುತಿಯೂ ಹೌದು. ಭಗವಂತನು ನಮ್ಮೊಳಗಡೆ ಇದ್ದಾನೆ, ನಾವು ನಿಜವಾಗಿ ಗರ್ಭವತಿಗಳಾಗಿದ್ದೇವೆ. ನ ಭಗವಂತ ಬಿಂಬರೂಪಿನಾಗಿ ಒಳಗಡೆ ಇರತಕ್ಕಂಥವನು ಪ್ರಕಟವಾಗಬೇಕು. ಪ್ರಕಟವಾಗಲಿಕ್ಕೋಸ್ಕರವಾಗಿ ದೇವತೆಗಳು ಕೃಷ್ಣಾವತಾರ ಪ್ರಕಟವಾಗುವುದಕ್ಕೆ ಹೇಗೆ ಪ್ರಾರ್ಥನೆ ಮಾಡಿದರು, ಹಾಗೆ ನಾವು ಮಹತ್ತತ್ವ, ಅಹಂಕಾರ ತತ್ವ, ತೇಜೋ ತತ್ವ, ತತ್ವಾಭಿಮಾನ ದೇವತೆಗಳು, ಗುರು ಹಿರಿಯರು, ಮಾತಾಪಿತೃಗಳು, ಇವರೆಲ್ಲರ ಸಹಾಯದಿಂದ ನಾವು ಭಗವಂತನ ಆರಾಧನೆ ಮಾಡಬೇಕು ಎಂಬುದೇ ಗರ್ಭಸ್ತುತಿಯ ತಾತ್ಪರ್ಯ ಅಂತ ನಾವು ತಿಳಿಯಬಹುದು. ಗರ್ಭಸ್ತುತಿಯ ಮೂವತ್ತೊಂದನೆಯ ಶ್ಲೋಕ ವಿಶೇಷಾಕಾರವಾಗಿ ತಿಳಿಸಿಕೊಡ್ತಕ್ಕಂಥದ್ದು ಏನಿದೆ ಅಂದರೆ, ತ್ವಯಾಂಬುಜಾಕ್ಷ ಅಖಿಲ ಸತ್ವಧಾಮ್ನಿ ಸಮಾಧಿನಾವೇಶಿತ ಚೇತಸಾಯೇ ತ್ವತ್ಪಾದಪೋತೇನ ಮಹತ್ಕೃತೇನ ಕುರ್ವಂತಿ ಗೋವತ್ಸ ಪದಂ ಭವಾಬ್ಧಿಂ. ಭಗವಂತನನ್ನು ಯಾರು ಅನುಸರಿಸಿರುತ್ತಾರೋ, ಸ್ಮರಣೆ ಮಾಡುತ್ತಾರೋ, ಆ ಭಗ ಪಾದವ ನೌಕೆ ಯಾವ ರೀತಿಯಲ್ಲಿ ಏರ್ಪಾಟಾಗತ್ತೆ ಅಂದರೆ, ಗೋವಸ್ತ ಪದಂ ಭವಾಬ್ಧಿಂ, ಇಡೀ ಸಂಸಾರಾಣವ, ನಮ್ಮ ಸಂಸಾರ ಬರ್ತಕ್ಕಂಥ ಅತಿ ಭಯಂಕರವಾದ ಸಾಗರ ಸಮುದ್ರ ಏನಿದೆ, ಇದು ಕೇವಲ ಒಂದು ಹಸುವಿನ ಕರು ತನ್ನ ಕಾಲಲ್ಲಿ ಕೆರೆದಂಥ ಸಣ್ಣ ಹಳ್ಳದಂತೆ. ಗೋವಸ್ತ ಪದಂ, ಗೋವಸ್ತ ಪದಂ ಅಂತ ಹೇಳಿದ್ರಿಂದ ಸಣ್ಣ ಕರು ಭೂಮಿಯನ್ನು ಕೆರೆದಾಗ ಉಂಟಾಗುವ ಹಳ್ಳ ಅದೇ ನಮ್ಮ ಸಂಸಾರಾರ್ಣವ. ಯಾಕೆ ಗೋವಸ್ತ ಪದಂ ಎಂದು ಹೇಳಿದ್ದಾರೆಂದರೆ, ನಮಗೆ ಈ ಈ ಸಂಸಾರಕ್ಕೆ ಬರೋಕ್ಕೆ ಕಾರಣವಾದದ್ದು ಲಿಂಗ ಶರೀರ ಮತ್ತು ಅನಾದಿ ಕಾಮಕರ್ಮಗಳು. ಇದನ್ನು ಮಾಡಿದವಳು ಯಾರು? ಪ್ರಕೃತಿ ಮಾತೆ ಮಹಾಲಕ್ಷ್ಮೀ ದೇವಿಯರು. ಪ್ರಕೃತಿ ಬಂಧನದಿಂದ ನಾವು ಸಂಸಾರ ಇದ್ದೇವೆ. ಇದು ಯಾವ ರೂಪದಲ್ಲಿದ್ದೇವೆ ಅಂದರೆ ಸತ್ವಗುಣ, ರಜೋಗುಣ, ತಮೋಗುಣ ಎಂಬ ದಾರಗಳಿಂದ ಕಟ್ಟಿ ಹಾಕಲ್ಪಟ್ಟು ನಮ್ಮ ಮನಸ್ಸಿನ ಅಂತಃಕರಣ ಇಂದ್ರಿಯದಿಂದ ಏನೇನು ಕಾಮನೆಗಳನ್ನು ಮಾಡಿಕೊಂಡವೋ ಅದರ ತತ್ಪರಿಣಾಮವಾಗಿ ಈ ಸಂಸಾರ ಬಂಧನ ಎಂಬತಕ್ಕಂಥದ್ದು ಉಂಟಾಗಿದೆ. ಗೋವಸ್ತ ಪದಂ, ಗೋವಸ್ತ ಅಂದರೆ ಗೋವೆಂದರೆ ಅಖಿಲ ವೇದಗಳು, ವೇದಕ್ಕೆ ಮಾತೆಯಾಗಿರ್ತಕ್ಕಂಥ ಮಹಾಲಕ್ಷ್ಮೀ ದೇವಿ. ಆ ಮಹಾಲಕ್ಷ್ಮೀ ದೇವಿಯ ಗೋವಸ್ತ ಎಂಬತಕ್ಕಂಥದ್ದು ನಮ್ಮ ಅನಿಷ್ಟ ಕಾಮನೆಗಳಿಂದ ಒಂದು ಕ್ರಿಯೆ ನಡೀತು, ಅದರಿಂದ ಒಂದು ಹಳ್ಳವಾಯಿತು. ಅದರಿಂದ ಹಳ್ಳವಾಗಿದ್ದು ಏನು? ಅನಾದಿ ಕಾಮ ಕರ್ಮ ಅನಾದಿ ಕಾಮಕರ್ಮಗಳು, ಇದೇ ಹಳ್ಳ. ಈ ಹಳ್ಳವೇ ಸಮುದ್ರಪ್ರಾಯವಾಗಿ ನಮಗೆ ಸಂಸಾರಾರ್ಣವನಾಗಿದೆ, ಭವಾಬ್ಧಾರಣವಾಗಿದೆ. ಇದನ್ನು ದಾಟಬೇಕಾದರೆ ನಾವು ಮತ್ತೆ ಏನು ಮಾಡಬೇಕು? ಗೋ ಎಂದರೆ ಭಗವಂತನ ನಾಮಸ್ಮರಣೆ, ವೇದ ಎಂಬತಕ್ಕಂಥದ್ದು ಅರ್ಥ. ಗೋ ಪದಂ, ಗೋವತ್ಸ ಪದಂ ಅಂದರೆ ಆ ವೇದದ ಅನೇಕ ತತ್ತಿಗಳು, ಅನೇಕ ಭಾಗಗಳು, ಅನೇಕ ವಿಭಾಗಗಳು. ಅದರಲ್ಲಿ ಒಂದು ವಿಭಾಗ ಯಾವುದು? ದಾಸ ಸಾಹಿತ್ಯ. ದಾಸ ಸಾಹಿತ್ಯದಲ್ಲಿ ಪುರಂದರದಾಸರು ರಚಿಸಿದಂಥ ಅನಂತಕೋಟಿ ಬ್ರಹ್ಮಾಂಡ ನಾಯಕ, ಅದರಲ್ಲಿರ್ತಕ್ಕಂಥ ಪುರಾಣ ಪುರುಷೋತ್ತಮ. ಗೋವತ್ಸ ಪದಂ ಅಂತ ಹೇಳಿದಾಗ ವೇದೋಕ್ತವಾದ ಪದ, ಪಾದ ಎಂಬತಕ್ಕಂಥದ್ದು ಕರುವಿನ ಪಾದಕ್ಕೆ ನಾವು ಹೋಲಿಸಿಕೊಂಡರೆ ವೇದದ ಪದಕ್ಕೆ, ವೇದದಕ್ಕೆ ವೇದದ ಅರ್ಥವನ್ನೇ ಕೊಡ್ತಕ್ಕಂಥ ಪುರಂದರ ವಾಸು ವಾಕ್ಯವೇನಿದೆ, ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬತಕ್ಕಂಥದ್ದು ಏನಿದೆ, ಪುರಂದರ ದಾಸ ಸಾಹಿತ್ಯ ಎಂಬತಕ್ಕಂಥದ್ದು ಏನಿದೆ, ಇದು ವೇದದ ಒಂದು ಪದ, ಒಂದು ವೇದದ ಒಂದು ಭಾಗ.
ವೇದದ ಭಾಗ ಎಂದರೆ ವೇದೋಕ್ತವಾದದ್ದು. ಯಾವ ರೀತಿ ವೇದೋಕ್ತವಾದದ್ದು ಅಂದರೆ ಪೌರುಷೇಯ ವೇದೋಕ್ತವಾದದ್ದು. ಅಪೌರುಷೇಯ ವೇದ, ಪೌರುಷೇಯ ವೇದ ಅಂತ ಹೇಳಿದಾಗ ಪೌರುಷೇಯ ವೇದವೇ ಸಕಲ ದಾಸ ಸಾಹಿತ್ಯ ಎನಿಸಿದೆ. ಗೋವಸ್ತ ಪದಂ ಭವಾಬ್ಧಿಂ ತತ್ಪಾದಪೋತೇನ ಮಹತ್ಕೃತೇನ ಕುರುವಂತೆ ಗೋವಸ್ತ ಪದಂ ಭವಾಬ್ಧಿಂ. ಯಾರು ಭಗವಂತನ ಪಾದ ಹರಿನಾಮ ಸ್ಮರಣೆಯನ್ನು ನಿಶ್ಚಯವಾಗಿ ಗರ್ಭಸ್ತುತಿಯಂತೆ ಮಾಡಿಕೊಳ್ಳುತ್ತಾರೋ ಅವರಿಗೆ ಈ ಸಂಸಾರವೆಂಬುದೇ ಗೋವಸ್ತ ಪದಂ, ತನ್ನ ಹಸು ತನ್ನ ಸಣ್ಣ ಹಳ್ಳವನ್ನು ತೋಡಿದಂತೆ ಹೇಗೆ ದಾಟಲು ಸುಲಭವಾಗಿ ದಾಟಬಹುದು ಹಾಗೆ ಸಂಸಾರವನ್ನು ದಾಟಿಬಿಡುತ್ತಾರೆ ಎಂದು ಪುರಂದರದಾಸರು ತಿಳಿಸಿಕೊಟ್ಟಿದ್ದಾರೆ. ಅದಕ್ಕೆ ಉತ್ತರ ರೂಪವಾಗಿ ಶ್ರೀಮದಾನಂದ ತೀರ್ಥರು ಬ್ರಹ್ಮಪುರಾಣದ ವಾಕ್ಯವನ್ನೇ ತಿಳಿಸಿಕೊಟ್ಟಿದ್ದಾರೆ. ಸದಾ ಸರ್ವಗುಣಾಢ್ಯಾತ್ಮ ಸತ್ವವಾನ್ ಹರಿರುಚ್ಯತೆ ನತು ಸತ್ವಗುಣಾತ್ಮತ್ವಾತ್ ಅತಃ ತ್ರಿಗುಣವರ್ಜಿತಃ. ಭಗವಂತ ನಮ್ಮಂತೆ ಯಾವ ಗುಣದಿಂದ ಬಂಧಿತವಾಗಿಲ್ಲ. ಅವನು ಸತ್ವಗುಣ, ರಜೋಗುಣ, ತಮೋಗುಣ ಏನೂ ಮಾಡಲಾರದು, ತ್ರಿಗುಣವರ್ಜಿತ. ಈ ರೀತಿಯಲ್ಲಿ ಯಾರು ತಿಳಿತಾರೋ ಅವರಿಗೆ ಹರಿ ಅಂತ ಹೆಸರು. ಅವನು ಗುಣದಲ್ಲಿ ಸೇರಿಕೊಂಡಿದ್ದಾನೆ ಅಂದರೆ ಅವನು ಹರಿ ಆಗುವುದಿಲ್ಲ. ಅವನು ಹರಿ ಯಾವುದರಿಂದ ಹರಿ? ಎಲ್ಲ ಗುಣದಿಂದ ಹರಿ. ಅವನು ಯಾವ ಗುಣದಕ್ಕೂ ಸೇರಿಲ್ ಸೇರಲ್ಪಟ್ಟಿಲ್ಲ. ಅವನು ಗುಣದಿಂದ ಹೊರಗೆ ಇದ್ದಾನೆ, ಗುಣಕ್ಕೆ ಸ್ವಾಮಿಯಾಗಿದ್ದಾನೆ ಎಂಬುದು ನಾವು ತಿಳಿಯಬೇಕು. ಇದನ್ನು ವಾಮನ ಪುರಾಣದಲ್ಲೂ ಸಹ ತಿಳಿಸಿಕೊಟ್ಟಿದ್ದಾರೆ. ಭಗವತ್ಪಾದಪೋತೌಸೌ ನಾಣ್ಯಪೋತ ಸಮೋ ಭವೇತ್ ಸನ್ನಿಧಾಯೈವ ಶಿಷ್ಯೇಷು ತದೇವ ಪ್ರಾಪ್ನುಯರ್ಯುತಃ. ಸರಿಯಾದ ಗುರುಗಳು ಗರ್ಭಸ್ತುತಿಯಂತೆ ಉಪದೇಶ ಏನು ಮಾಡುತ್ತಾರೆ? ಭಗವತ್ ಸ್ಮರಣೆ ಹೇಗೆ ಮಾಡಬೇಕು ಎಂಬುದಕ್ಕಂತ ತೋರಿಸಿಕೊಟ್ಬಿಟ್ಟು ಆ ನೌಕೆಯನ್ನೇ ನಮಗೆ ಪರಿಪಾಲಿಸ್ಬಿಡ್ತಾರೆ. ನೀ ಇಟ್ಟುಕೋ ಇದನ್ನು, ಇನ್ಸ್ಟ್ರುಮೆಂಟ್ ಇದೇ ವಾಹನವಾಗಿ ಇಟ್ಟುಕೋ. ಸಂಸಾರವನ್ನು ದಾಟಕ್ಕೋಸ್ಕರವಾಗಿ ಭಗವಂತನ ಪದಗಳು, ಭಗವಂತನ ನಾಮಸ್ಮರಣೆ ಎಂಬ ನೌಕೆಯಿಂದ ದಾಟಬಹುದು. ಮತ್ತೆ ಮೋಕ್ಷದಲ್ಲಿ ಅದೇ ನೌಕೆಯಲ್ಲಿ ನಾವು ಕುಳಿತುಕೊಂಡು ಸ್ವರೂಪಾನಂದ ಆವಿರ್ಭಾವ ಮುಖ ಮೋಕ್ಷವಾದ ಸುಖವನ್ನು ಹೊಂದಬಹುದು. ಇದನ್ನು ಬ್ರಹ್ಮಪುರಾಣದಲ್ಲೂ ಸಹ ತಿಳಿಸಿಕೊಟ್ಟಿದ್ದಾರೆ. ಭಗವತ್ಪಾದ ನೌಕೆಯಾನೇ ಯಂ ನೌಕೋಪಮ ಭವೇತ್ ತಯಾ ಅತೀತ್ವಂ ತು ತ್ವಾಮೇವ ಪ್ರಾಪ್ಯ ತಿಷ್ಠತಿ ತತ್ರ ಯತ್.
ಯಾವ ನೌಕೆ ನಮ್ಮ ಸಂಸಾರವನ್ನು ದಾಟಿಸುತ್ತೋ ಅದೇ ನೌಕೆಯನ್ನು ನಾವು ಆಶ್ರಯಿಸಿ ಮೋಕ್ಷದಲ್ಲಿ ನಮ್ಮ ಸ್ವರೂಪಾನಂದವನ್ನು ಹೊಂದುತ್ತೇವೆ, ಇದರಲ್ಲಿ ಸಂಶಯವೇ ಇಲ್ಲ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಭಗ ಪರಮಾತ್ಮನ ಪಾದ ಎಂಬ ನೌಕೆ ಸಾಮಾನ್ಯ ನೌಕೆ ಅಂತಲ್ಲ. ಜ್ಞಾನಿಗಳು ಅದನ್ನು ಶಿಷ್ಯರಲ್ಲಿ ಇರಿಸಿ ಬಿಟ್ಟು ಹೋಗುವುದಿಲ್ಲ. ಯಾಕಂದರೆ ಭಗವಂತನ ಪಾದವೆಂಬ ನೌಕೆ ತಾವೂ ಏರುತ್ತಾರೆ. ಈ ನೌಕೆಯಿಂದ ಪ್ರಯಾಣ ಮಾಡಿದ ನಂತರವೂ ಮೋಕ್ಷದಲ್ಲಿ ಅದನ್ನೇ ಏರಿ ಕೊಡ್ತಿರುತ್ತಾರೆ ಭಗವಂತ. ಪ್ರಯಾಣಿಕರು ಅಂದರೆ ಪ್ರಯಾಣಿಕರು ಅಂದರೆ ನಮಗೆ ಇರ್ತಕ್ಕಂಥ ನಮ್ಮ ಗುರುಗಳು ಅಷ್ಟೇ, ನಾವು ಹಾಗೆ ಭಗವಂತನ ಪಾದ ಅದನ್ನು ಸಂಸಾರದಲ್ಲಾಗಲಿ ಮುಕ್ತಿಯನ್ನಾಗಲಿ ಎಂದೂ ಬಿಡೋಕ್ಕೆ ಸಾಧ್ಯವಿಲ್ಲ. ಇದು ಗರ್ಭಸ್ತುತಿಯಲ್ಲಿ ಸಂಯೋಚಿತವಾಗಿ ವೇದವ್ಯಾಸ ದೇವರು ವಾಮನ ಪುರಾಣ, ಬ್ರಹ್ಮಪುರಾಣ, ನಾರದಿ ಪುರಾಣದಲ್ಲಿ ಈ ರೀತಿಯಾಗಿ ನಾಲ್ಕಾರು ಪುರಾಣದಿಂದ ವೇದವ್ಯಾಸರ ವಾಕ್ಯಕ್ಕೆ ಅರ್ಥವನ್ನು ಶ್ರೀಮದಾನಂದ ತೀರ್ಥರು ಅತಿ ಸುಂದರವಾಗಿ ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಗರ್ಭಸ್ತುತಿಯ ಮಹತ್ ಮಹಾತ್ಮೆಯನ್ನು ನಾವು ಚೆನ್ನಾಗಿ ತಿಳಿಯಬೇಕು. ಆ ತಿಳಿಯುವುದಕ್ಕೆ ಗರ್ಭಸ್ತುತಿ ಎಂದರೆ ಏನು ಎಂಬತಕ್ಕಂಥದ್ದು ಹೇಗೆ ತಿಳಿಯಬೇಕು? ಪುರಾಣದಿಂದ ತಿಳಿಯಬೇಕು. ಆದ್ದರಿಂದ ಪುರಾಣ ಪುರುಷೋತ್ತಮ ಅಂದರೆ ಏನು? ಶ್ರೀಕೃಷ್ಣನ ಜನ್ಮ ಹೇಗಾಯಿತು? ಅದರಂತೆ ನಮ್ಮ ಬಿಂಬರೂಪಿ ಭಗವಂತನನ್ನು ಜನ್ಮ ಅಂದರೆ ಅವನು ಸದಾಕಾಲ ಇರ್ತಕ್ಕಂಥವನು, ಅವನು ಇರುವಿಕೆಯ ಅರಿವು ಅವನು ವ್ಯಕ್ತನಾಗಬೇಕು. ನಮ್ಮ ನಮಗೆ ಅವನ ದೃಷ್ಟಿ ಬೀರಬೇಕು, ನಾವು ಅವನ ಪಾದವನ್ನು ಸೇವಿಸಬೇಕು, ನಾವು ಅವನ ದೃಷ್ಟಿಗೆ ಕಾಣಿಸಿಕೊಳ್ಳಬೇಕು, ಅವನ ಪ್ರಸಾದವನ್ನು ಪಡೆಯಬೇಕು. ಇದೇ ಗರ್ಭಸ್ತುತಿಯ ಒಟ್ಟು ತಾತ್ಪರ್ಯವಾಗಿದೆ. ಇದಕ್ಕೋಸ್ಕರವಾಗಿ ಭಗವಂತ ಕೃಷ್ಣಾವತಾರದಲ್ಲಿ ಬಂದು ಗರ್ಭಸ್ತುತಿಯನ್ನು ಮಾಡಿಸಿಕೊಂಡ. ಅದರಂತೆ ಬ್ರಹ್ಮಾದಿ ದೇವತೆಗಳು ಬಂದು ಮಾಡಿದಂತೆ ನಮ್ಮಲ್ಲಿರ್ತಕ್ಕಂಥ ಮಹತ್ತತ್ವ, ಅಹಂಕಾರ ತತ್ವ, ತೇಜೋ ತತ್ವಗಳೇ ಸದಾ ಕಾಲ ಹರಿಯನ್ನು, ನಮ್ಮ ಬಿಂಬರೂಪಿಯಾದ ಭಗವಂತನ ಹೆಸರು ಏನು? ಹರಿ. ಎಲ್ಲಿಯ ತನಕ ಈ ಲಿಂಗ ದೇಹವನ್ನು ಹರಿಯುವುದಿಲ್ಲವೋ ಅಲ್ಲಿ ತನಕ ನಾವು ಹರಿ ಹರಿ ಎಂದು ಭಜಿಸಬೇಕು. ಆ ಹರಿಯೇ ನಮ್ಮ ಮೂಲ ರೂಪನಾಗಿ, ಅಂದರೆ ಬಿಂಬರೂಪನಾದ ಭಗವಂತನ ನಿಜವಾದ ನಾಮಧೇಯವು ಅದಕ್ಕೂ ಈ ಹರಿಗೂ ಸಹ ಭಿನ್ನನಾಗಿರುವುದರಿಂದ ಯಾವ ರೀತಿಯ ತೊಂದರೆ ಆಗುವುದಿಲ್ಲದೆ ಹರಿಯೇ ಮತ್ತೆ ನಮ್ಮ ಭಗವಂತ ಮೂಲ ರೂಪನಾದ ಭಗವಂತನನ್ನು ನಾವು ಎಣಿಸಬಹುದಾಗಿದೆ, ಕಾಣಬಹುದಾಗಿದೆ, ಭಜಿಸಬಹುದಾಗಿದೆ. ಯಾವಾಗ ನಾವು ಮೂಲ ರೂಪನನ್ನು ಅಂದರೆ ಸಾಕ್ಷಾತ್ಕಾರವಾಗುವುದು, ಆಗ ಅದೇ ನೌಕೆಯಾಗಿ, ಅಂದರೆ ಭಗವಂತನ ಪಾದವೇ, ಭಗವಂತನ ಪದವೇ ನಮಗೆ ಆಶ್ರಯವಾಗುತ್ತದೆ ಎಂದರ್ಥ.
ಭಗವಂತ ಪಾದವೇ ನಮಗೆ ಆಶ್ರಯ ಅಂದರೆ ಏನರ್ಥ? ಭಗವಂತ ಪಾದ ಇರುವಂಥದ್ದು ವೈಕುಂಠ ಲೋಕ, ಆ ಲೋಕವೇ ನಮಗೆ ಆಶ್ರಯವಾಗುತ್ತದೆ ಅಂತ ನಾವು ಹೇಳಬಹುದು. ನಾವು ಈಗಿರುವುದು ಮರ್ತ್ಯಲೋಕ, ಮರ್ತ್ಯಲೋಕದಲ್ಲಿ ಮೃತ್ಯುಮುಖವಾಗಿರುತ್ತೇವೆ. ಭಗವಂತನ ಪಾದಲೋಕ ಸೇರಿದಾಗ ಮೃತ್ಯು ಎಂಬತಕ್ಕಂಥದ್ದು ಅಮೃತಮಯವಾಗುತ್ತದೆ. ಅಮೃತ ಅಂದರೆ ಏನು? ಮೃತವೇ ಇಲ್ಲದೆ ಇರತಕ್ಕಂಥ ಲೋಕವೇ ಅಮೃತ ಲೋಕ. ಅನಾದಿ ನಿತ್ಯವಾದ ಜೀವನಕ್ಕೆ ಅನಾದಿ ನಿತ್ಯವಾದ ಭಗವಂತ ಅನಾದಿ ನಿತ್ಯವಾದ ಮೋಕ್ಷವನ್ನು, ಅನಾದಿ ನಿತ್ಯವಾದ ಆನಂದವನ್ನು ಸಹ ನಮಗೆ ದಯಪಾಲಿಸುತ್ತಾರೆ ಎಂಬುದೇ ಗರ್ಭಸ್ತುತಿಯ ಒಟ್ಟು ತಾತ್ಪರ್ಯ. ಇದನ್ನು ತಿಳಿಸುವ ಮಹಾಗದ್ಯ ಪುರಾಣ ಪುರುಷೋತ್ತಮ. ನಾವು ಭಾಗವತ ಪುರಾಣವನ್ನು ಓದಿದೆವು, ರಾಮಾಯಣ ಪುರಾಣವನ್ನು ಓದಿದೆವು, ಮಹಾಭಾರತ ಪುರಾಣ ಓದಿದೆವು ಅಂದರೆ ಅದನ್ನು ಬಾಹ್ಯ ರೂಪವಾಗಿರುತ್ತದೆ. ನಮ್ಮದೇ ಪುರಾಣವನ್ನು ಓದಬೇಕು ಅಂದರೆ ಏನು ಓದಬೇಕು? ಅದೇ ಗರ್ಭಸ್ತುತಿ. ಅದನ್ನು ವೇದವ್ಯಾಸ ದೇವರು ಈ ದಶಮಸ್ಕಂದನ ಮೂರನೇ ಅಧ್ಯಾಯದಲ್ಲಿ ವಿಶೇಷವಾಗಿ ವಿವರಿಸಿದ್ದಾರೆ. ಭಗವತ್ಪಾದಲೋಕ ಎಂಬತಕ್ಕಂಥದ್ದು ಗೋಪಾದ ಗೋವಸ್ತ ಪದಂ ಎಂಬುದಕ್ಕಾಗಿ ನಾವು ತಿಳಿಯಬೇಕು. ಗೋ ಎಂಬತಕ್ಕಂಥದ್ದು ವೇದ ಎಂದು ತಿಳಿದಾಗ ವೇದಕ್ಕೆ ಅಭಿಮಾನಿ ಶ್ರೀ ಮಹಾಲಕ್ಷ್ಮೀ ದೇವಿಯಿಂದ ಉಂಟಾದ ಪ್ರಕೃತಿ ಬಂಧನ. ಈ ಪ್ರಕೃತಿ ಬಂಧನವನ್ನು ಪಾದಪಾದಗಳು ಗೋಪದ ಎಂದರೆ ಭಗವಂತನ ಪದ, ಭಗವಂತನ ಪಾದ, ವೇದೋಚ್ಚಾರವಾದ ಭಗವಂತನ ನಾಮಸ್ಮರಣೆಯಾಗಿದೆ ಎಂಬತಕ್ಕಂಥದ್ದು ನಾವು ತಿಳಿಯಬೇಕು. ಅದನ್ನು ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ಪುರಾಣ ಅಂತ ಯಾರು ತಿಳಿಯುತ್ತಾರೋ ಅವರಿಗೆ ನಮಗೆ ಗರ್ಭಸ್ತುತಿ ನೆನಪಾಗಬೇಕು. ಪುರುಷೋತ್ತಮ ಅಂದರೆ ಗೋಪದ ಅಂದರೆ ವೇದೋಕ್ತವಾದ ಪದ, ಭಗವಂತನ ನಾಮಧೇಯ. ಅವನೇ ನಮ್ಮ ಹರಿಯ, ಅವನೇ ನರಸಿಂಹ, ಅವನೇ ಮೂಲರೂಪ ನಾರಾಯಣ ಹಾಗೂ ನಮ್ಮ ಬಿಂಬರೂಪಿ ಭಗವಂತ. ಇಷ್ಟನ್ನು ನಾವು ತಿಳಿದಾಗ ಪುರಾಣ ಪುರುಷೋತ್ತಮದ ಅರ್ಥವನ್ನು ತಿಳಿದಂತೆ ಆಗುತ್ತದೆ. ಇಂತಹ ವಿಶೇಷ ಅರ್ಥವನ್ನು ನಮಗೆ ಬೋಧಿಸಿದ ಶ್ರೀ ಪುರಂದರದಾಸರಿಗೆ ನಮಸ್ಕರಿಸುತ್ತಾ ಅವರ ಅಂತರ್ಯಾಮಿ ಪುರಂದರ ವಿಠಲಿಗೆ ಭೂಯೋ ಭೂಯೋ ನಮಸ್ಕರಿಸಿ ಇಂತಹ ವಿಶೇಷ ಅರ್ಥ ನಮಗೆ ಫಲಿಸಿದ್ದು ಈ ಶರೀರದಿಂದ, ಈ ಶರೀರ ಕೊಟ್ಟಂಥ ತಂದೆ ತಾಯಿಗಳ ಅನುಗ್ರಹ ರೂಪ, ಅವರಿಗೆ ಒದಗಿದ ಗುರು ಹಿರಿಯರ ಅನುಗ್ರಹ ರೂಪ, ಇವರೆಲ್ಲರಿಗೂ ಒದಗಿದ ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ರೂಪ ಹಾಗೂ ಎಲ್ಲರಲ್ಲೂ ನಿಂತು ಅಕಳಸ್ಮನಾದ ರುಜುವಾದ ಭಾರತೀಯ ಪದೇ ವಾಯುದೇವರ ಅನುಗ್ರಹ ರೂಪವೇ ಇದಾಗಿದೆ. ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರರಾದ ಭಗವಂತ ಲಕ್ಷ್ಮೀನಾರಾಯಣ ಮಾತ್ರ. ಅದೇ ಗೋಪದ. ಗೋಪದ ಅಂದರೆ ಭಗವಂತನ ಪಾದ, ಭಗವಂತನ ಪದ.
ಹರಿನಾಮ ಸ್ಮರಣೆ, ಅದೇ ಬಿಂಬ ಸ್ಮರಣೆ, ಅದೇ ಪುರುಷೋತ್ತಮನ ಸ್ಮರಣೆ. ಆದ್ದರಿಂದ ಆ ಭಗವಂತನ ಹೇಗೆ ಸ್ಮರಿಸಬೇಕು, ಏನು ನಾವು ಏನು ಪ್ರತಿಫಲವಾಗಿ ಮಾಡಬಹುದು ಅಂದರೆ, ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೇವ, ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೇವ, ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೇವ ಅಂತ ಹೇಳಿ ವಿನಮ್ರವಾಗಿ ನಮಿಸೋಣ. ಗೋಪಸ್ತಪದಂ ಗೋಪದಂ ಗೋಪಾದಂ ಎಂಬುದಾಗಿ ನಾವು ಚೆನ್ನಾಗಿ ತಿಳಿದಾಗ ಪುರಾಣ ಪುರುಷದ ಅರ್ಥವಾಗುತ್ತದೆ. ಭಾರತೀಯ ರಮಣಕ್ಕೆ ಪ್ರಾಣ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.